ನಮ್ಮ ಮಂಡ್ಯದ ಯುವಕರು ಒಂದು ಮಾತು ನಮಗೆ ನೆನಪಿಗೆ ಬರುತ್ತೆ. ಪ್ರೇಮ್ ಅವರು ಸಿನಿಮಾ ರಂಗಕ್ಕೆ ಬರಬೇಕಾದ್ರೆ ಹೀಗೆ ಎಮ್ಮೆ ದನ ಮೇಯಿಸ್ಕೊಂಡಿದ್ದಂಥವ್ರು ಸಿನಿಮಾಕ್ಕೆ ಬಂದರು ಅಂತೇಳಿ ಅಂದಿನ ಅಂಬರೀಷ್ ಅಣ್ಣ ಅವ್ರ ಕಡೆ ಬೈಸ್ಕೊಂಡು, ಆದರೂ ಅವರು ಸಕ್ಸಸ್ ಆಗಿ ನಿಂತರು. ಏಳು ಬೀಳು ಅಂತಕ್ಕಂಥದ್ದು ಹೂಡುವ ಬಂಡವಾಳ. ಇವತ್ತು ಒಂದು ಮೂವಿ ಮಾಡ್ಬೇಕಂದ್ರೆ ಕನಿಷ್ಠ 2 ಕೋಟಿ 3 ಕೋಟಿ ಬಂಡವಾಳವನ್ನ ಯಾವುದೋ ರೂಪದಲ್ಲಿ ತಂದು ಹಾಕ್ತಾರೆ. ಆದ್ರೆ ಪ್ರೇಕ್ಷಕರ ಮನೆ ಗೆಲ್ಲದ ಹೊರತು ಆ ಬಂಡವಾಳ ವಾಪಸ್ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇದರಲ್ಲಿ ಒಂಥರ ಕೈ ಸುಟ್ಕೊಂಡವರ ಅನುಭವವನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಮೂವಿ ಮೇಲೆ ಹಣ ತೊಡಗಿಸಿದವರು ಏನೆಲ್ಲ ಆಗಿದ್ದಾರೆ, ಎಷ್ಟು ಸಾಲವನ್ನು ಹೊತ್ಕೊಂಡಿದ್ದಾರೆ, ಅದೆಲ್ಲವೂ ಕೂಡ ನಮ್ಮ ನೆನಪಲ್ಲಿದೆ. ಮೂವಿ ಮೇಲೆ ಬಂಡವಾಳ ಹಾಕ್ಬೇಕಾದ್ರೆ ಅದರ ಯಶಸ್ಸು, ಸಕ್ಸಸ್ಸು ನಿರ್ದೇಶಕರ ಮೇಲಿದೆ. ಈಗ ನಮಗೆ ಮೊನ್ನೆ ಮೊನ್ನೆ ನೋಡಿದಂತಹ ಕಾಟೇರ ಮೂವಿಯನ್ನು ಯಾರು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಹುಶಃ ಅದರಲ್ಲಿರ್ತಕ್ಕಂಥ ಒಂದು ಥೀಮ್ ಏನಿದೆಯಲ್ಲ, ಗ್ರಾಮೀಣ ಪ್ರದೇಶಗಳಲ್ಲಿನ ಜನಮಾನಸದ ಬದುಕಿನಲ್ಲಿ ಹಾಸುಹೊಕ್ಕಾಗಿರ್ತಕ್ಕಂಥ ಆ ಕಥಾವಸ್ತುವನ್ನ ನಿಮ್ಮ ಹಾಗೆ ಹೊಸ ಯುವಕ ತರುಣ್ ಸಾಗರ್ ಸುಧೀರ್ ಅವರ ಮಗ ಅವರು ಕೂಡ, ಹೀಗಾಗಿ ಆ ಪರಂಪರೆಯಿಂದ ಬಂದಂಥವ್ರು, ವಿಶೇಷವಾಗಿ ಆದಿಯವರು ಕೂಡ ಅವರ ತಂದೆಯವರ ಮಾರ್ಗದಲ್ಲೇ ನಡೀತಾರೆ ಅಂತ ಹೇಳಿ. ಮತ್ತು ಸಿನಿಮಾ ಒಂದೇ ಅಲ್ಲ, ಅದರಲ್ಲಿ ಹ್ಯುಮ್ಯಾನಿಟಿ ಕೂಡ ಇರಬೇಕಾಗತ್ತೆ. ನಾನು ನಟ ಆಗಿದ್ದೇನೆ ಅಥವಾ ಮೂವಿ ಯಶಸ್ವಿ ಆಗಿದೆ ಅಂತ ಮಾತ್ರಕ್ಕೆ ನಾವು ಮೇಲೆ ಹೋಗಬೇಕಾಗಿಲ್ಲ. ಅಂತ ಗುಣವನ್ನ ನಾವು ಡಾಕ್ಟರ್ ರಾಜ್ಕುಮಾರ್ ಅವರಲ್ಲಿ ನೋಡಿದ್ವಿ. ಅವರು ಜನಗಳ ಜೊತೆ ಬೆರೀತಾ ಇದ್ದಂಥದ್ದು ನಾವು ಸಿನಿಮಾದಲ್ಲಿ ನೋಡಿದ್ದೇ ಬೇರೆ ಇದೆ. ಅವರ ವೈಯಕ್ತಿಕ ಬದುಕು ಹೇಗಿತ್ತು ಅಂತ ಹೇಳಿದ್ರೆ, ನಮ್ಮ ಚಾಮರಾಜನಗರ ಭಾಗದ ಎಲ್ಲ ಜನಗಳ ಜೊತೆ ಅಣವು ಅಂತ ಹೋಗಿ ತಪ್ಕೊಂಡ್ಬಿಡೋರು ಅವರು. ಅವರು ಬಾಲ್ಯದಲ್ಲಿ ಕಳೆದಂಥ ಹಳೆಯ ಗುಡಿಸಿಲು ಹೋಟೆಲ್ಗಳನ್ನ ನೆನಪು ಮಾಡ್ಕೊಳ್ಳೋರು ಅವರು. ಆ ನಂಜನಗೂಡು ಟೆಂಪಲ್ಗೆ ಹೋದ್ರೆ ಉರುಳು ಸೇವೆಯನ್ನು ಕೂಡ ಮಾಡಿದ್ರು ಅವರು. ಅದಕ್ಕಾಗಿ ಅವರು ಗತಿಸಿ ಹೋದರೂ ಕೂಡ ಅವರು ಜನಮಾನಸದಲ್ಲಿ ಇವತ್ತು ನೆನಪಾಗಿ ಉಳಿದಿದ್ದಾರೆ. ಕಥೆಗಳು, ಕಲ್ಪನೆಗಳು, ಸೃಷ್ಟಿ ಇವೆಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ಆಗ್ಬೇಕು. ನಾನೊಂದು ವಿನಂತಿ ಇದೆ, ಇತ್ತೀಚಿನ ಯುವ ಜನತೆಯಲ್ಲಿ ಓದುವ ಹವ್ಯಾಸ ಇಲ್ಲದೇನೆ ಸಾಹಿತ್ಯವನ್ನು ರಚನೆ ಮಾಡ್ತೀನಿ ಅಂತ ಹೇಳಿದ್ರೆ ಬಹುಶಃ ಅದಕ್ಕೆ ಲೋಪ ಆದೀತು ಅಂತ ಹೇಳಿ. ಕುವೆಂಪುರವರ ಸಾಹಿತ್ಯ ಹೇಗೆ ಮೇರುವಾಗಿ ಇವತ್ತಿನ ಜನಮಾನಸದಲ್ಲಿ ಉಳಿದಿದೆಯೋ, ನೀವು ಕತೆ ಬರೆಯೋರು ಕೂಡ ನೀವೇನಾದರೂ ಓದಿರಿ, ಡಿಗ್ರಿಗಳಿಂದ ಅದನ್ನು ಅಳೆಯೋದಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಎಷ್ಟು ಸ್ಪಷ್ಟತೆ, ಎಷ್ಟು ಮಟ್ಟದ ಸಾಹಿತ್ಯವನ್ನ, ಅದರಲ್ಲೂ ಕನ್ನಡದ ಕಂಪು ಹೆಚ್ಚು ಆಗ್ಬೇಕು ಅಂತ ಹೇಳಿದ್ರೆ ಅಲ್ಲಿ ನಾವು ಅದನ್ನ ತೊಡಗಿಸಿರ್ತೇವೆ, ಅದರಲ್ಲಿ ಅದನ್ನ ವಿನಿಯೋಗಿಸಿರ್ತೇವೆ, ಅದು ಬಹಳ ಮುಖ್ಯ ಅಂತೇಳಿ ಬಹುಶಃ ನನಗೆ ತುಂಬಾ ಖುಷಿಯಾಯಿತು. ನಾನು ಸಹೋದರ ಯೋಗಾನಂದ್ ಅವ್ರಿಗೆ ಇದೆಲ್ಲ ನನ್ಗೆ ಇಷ್ಟ ಇಲ್ಲಪ್ಪ, ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ದೆ. ಇಲ್ಲ, ನೀವು ಬನ್ನಿ, ನಮ್ಮ ಯುವಕರೇ ಮಾಡೋದ್ರಿಂದ ಅಂತ ಹೇಳಿದ್ರು. ವಿಶೇಷವಾಗಿ ಶಿಷ್ಟ ಸಂಸ್ಕೃತಿ ಹೋಗಿ ತಳ ಸಂಸ್ಕೃತಿಗಳು ಇದರಲ್ಲಿ ಯಶಸ್ಸು ಕಾಣೋದನ್ನ ನಾವು ಗಮನಾರ್ಹವಾಗಿ ಪರಿಗಣಿಸಬೇಕು ಅಂತ ಹೇಳ್ತಾ, ಯಾವ ಸಮುದಾಯ ಇಂಥದ್ರಿಂದೆಲ್ಲ ಹೊರಗಿತ್ತು ಇವತ್ತು ಕೂಡ ಅಂಬೆಗಾಲಿಕ್ಕುವ ರೀತಿಯಲ್ಲಿ ಈ ಕ್ಷೇತ್ರಕ್ಕೆ ವಿಶೇಷವಾಗಿ ಇಲ್ಲಿ ತೊಡಗಿಸ್ಕೊಂಡಂತ ಎಲ್ಲರೂ ಕೂಡ ಕಾಲಿಕ್ಕಿರ್ತಕ್ಕಂಥದ್ದು ಹರ್ಷದಾಯಕ ಮತ್ತು ಸ್ವಾಗತಾರ್ಹ ಅಂತ ಹೇಳ್ತಾ ಅವರಿಗೆ ಯಶಸ್ಸು ಸಿಗಲಿ. ಈ ಸಿನಿಮಾ ಯಶಸ್ಸನ್ನ ಕಾಣ್ಲಿ. ಕಥಾ ಹಂದರದ ಬಗ್ಗೆ ನಮಗೆ ಅರಿವಿಲ್ಲ, ಯಾಕಂದ್ರೆ ಈಗಷ್ಟೇ ಅದನ್ನ ಪ್ರಾರಂಭ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಅಂಥದ್ದು ಗ್ರಾಮೀಣ ವ್ಯವಸ್ಥೆಯನ್ನ ಒಳಗೊಂಡಂಥದ್ದು, ಮತ್ತೆ ನೋವಿಗೆ ಸ್ಪಂದನೆ ಇರ್ತಕ್ಕಂಥ ದೃಶ್ಯಗಳನ್ನ ಸರಿಯೇ ಹಿಡಿಯುವಂಥದ್ದು, ಇವೆಲ್ಲವೂ ಕೂಡ ಇರಬಹುದೇನೋ ಅಂತ ನಿರೀಕ್ಷೆಯನ್ನ ಇಟ್ಟು ಶುಭವನ್ನ ಹಾರೈಸ್ತೇನೆ. ತಂಡದವರಿಗೆ ಶುಭವಾಗ್ಲಿ, ಗಣ್ಯಮಾನ್ಯರಿಗೆ ಶುಭವಾಗ್ಲಿ. ಇದನ್ನ ಕುತೂಹಲದಿಂದ ಬಂದು ಕೇಳಲಿಕ್ಕೆ ಬಂದಂತ ತಮ್ಮೆಲ್ಲರಿಗೆ ಕೂಡ ಶುಭವನ್ನ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದರಿಂದ ಇದಕ್ಕೆ ಬಿಸ್ನೆಸ್ ರೀತಿನಲ್ಲೇ ಇದನ್ನು ಕನ್ಸಿಡರ್ ಮಾಡಬೇಕು ಹೊರತು ಇದು ಸಿನಿಮಾ ರೀತಿನಲ್ಲಿ ಕನ್ಸಿಡರ್ ಮಾಡಕ್ಕೆ ಹೋಗ್ಬಾರ್ದು. ಪ್ಲ್ಯಾನಿಂಗ್ ಮೋಸ್ಟ್ ಪ್ರಾಬಬ್ಲಿ ನನ್ನ ಪ್ರಕಾರ ಈ ಸ್ಕ್ರಿಪ್ಟ್ಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಪ್ಲ್ಯಾನಿಂಗು ತುಂಬ ಇಂಪಾರ್ಟೆಂಟ್. ನೀವು 2 ವರ್ಷ, 3 ವರ್ಷ, 4 ವರ್ಷ ಸ್ಕ್ರಿಪ್ಟ್ ಮಾಡಿ ಅದನ್ನು ಪ್ಲ್ಯಾನ್ ಮಾಡಿ ಒಂದೊಂದೇ ಇದು ಹೇಗೆ ಬರಬೇಕು ಅಂತ ಯೋಚನೆ ಮಾಡಿ ತದನಂತರ ನೀವು ಇಂಪ್ಲಿಮೆಂಟೇಷನ್ ಮಾಡೋದಕ್ಕೆ ನೀವು 1 ತಿಂಗಳು, 2 ತಿಂಗಳು, 3 ತಿಂಗಳು ತಗೊಂಡ್ರೆ ಅದು ಸರಿ ಹೋಗುತ್ತೆ. ಅದಿಲ್ಲ ಅಂದರೆ, ಪ್ಲ್ಯಾನಿಂಗ್ ಇಲ್ಲ ಅಂತ ಅಂದರೆ ಭಾಳ ಕಷ್ಟ. ಅದರಿಂದ ನಮ್ಮ ಹುಡುಗ ಇವತ್ತೊಂದು ದಿವಸ ಈ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡಿದ್ದಾನೆ. ಹಿಂಗೆ ಒಂದು ನೂರಾರು ಸಿನಿಮಾ ಮಾಡಲಿ. ಯಾಕೆಂದರೆ ಮಂಡ್ಯಗೆ ತನ್ನದೇ ಆದಂಥ ಒಂದು ಹಿನ್ನೆಲೆ ಇದೆ ಮಂಡ್ಯ ಜಿಲ್ಲೆಗೆ. ಯಾಕೆ ಅಂತಂದರೆ ಅಂಬರೀಷ್ ಅವರು ಅಲ್ಲಿಂದ ಬಂದಂಥವ್ರು, ಅದ್ರ ಪಕ್ಕ ಮೈಸೂರಿಂದ ವಿಷ್ಣುವರ್ಧನ್ ಅಲ್ಲಿಂದ ಬಂದಂಥವ್ರು. ಹೀಗೆ ಆ ಭಾಗದ ಒಂದು ನಾಯಕರುಗಳು ಬಹಳ ದೊಡ್ಡ ಮಟ್ಟಕ್ಕೆ ಕನ್ನಡದಲ್ಲಿ ಹೋದಂಥ ಇದನ್ನ ಕೊಟ್ಟಂತ ನಾಯಕತ್ವ ಇದೆ ಅದರಲ್ಲಿ. ಅದರಿಂದ ಇವರು ಕೂಡ ನಿಮ್ಮ ಎಲ್ಲ ಒಂದು ಟೀಮ್ಗೆ ದೇವರು ಒಳ್ಳೇದು ಮಾಡಲಿ, ಸಕ್ಸಸ್ಫುಲ್ ಆಗಿ. shashikumar ಅವ್ರ ಮಗಂಗೂ ಕೂಡ ಇದು ಬಹಳ ಇಂಪಾರ್ಟೆಂಟು. aditya shashikumar ಅವ್ರಿಗೆ, shashikumar ನಾನು ಫ್ರೆಂಡ್ಸ್ ಆ್ಯಕ್ಚುಲಿ. ಅವರು ನಾವು ನಮ್ಮ ಒಂದೇ ನಮ್ಮ ಪಾರ್ಟಿಲೇ ಇದ್ರು. shashikumar ಅವರು ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ರು. ಅದರಿಂದ ನಾವೆಲ್ಲ ಭಾಳ ಸ್ವಲ್ಪ ಕ್ಲೋಸ್ ಅಂತಲೇ ಹೇಳ್ಬೋದು. ನಾವು ಅವ್ರು ಬರ್ತಾರೆ ಅಂತ ಸ್ವಲ್ಪ ವೆಯ್ಟ್ ಮಾಡ್ತೇನೆ, ನನಗೆ ಯಾವುದೋ ಒಂದು ಕಾರ್ಯಕ್ರಮ ಇದೆ, ಅದರಿಂದ ದಯವಿಟ್ಟು ಕ್ಷಮಿಸಿ, ನಾನು ಇದನ್ನು ಮುಗಿಸ್ಕೊಂಡು ಹೋಗ್ಬೇಕಾಯ್ತು. ಇದಕ್ಕೋಸ್ಕರ ನಾನು ಬಂದೆ. ನಿಮಗೆ ಒಳ್ಳೇದಾಗಲಿ. ಈ ಸಿನಿಮಾನ ನೀವು ಯಾವಾಗ ಫಸ್ಟ್ ಕಾಪಿ ತೆಗಿತೀರೋ ಅವತ್ತೊಂದು ದಿವಸ ಕರೀರಿ, ನಮ್ಮದು ಅಭಿಪ್ರಾಯ ಹೇಳ್ತೀವಿ. ಡೆಫಿನೆಟ್ ಆಗಿ ಈ ಸಿನಿಮಾ ನೀವು ಕುತ್ಕೊಂಡು ಕರೆಕ್ಟಾಗಿ ಮಾಡಿದ್ರೆ, ಯಾಕೆಂದರೆ ಇವತ್ತು ಪ್ರೊಡ್ಯೂಸರ್ ಸಿಗೋದೇ ಕಷ್ಟ ಇವತ್ತೊಂದು ದಿವಸ ಅಂತ ಸಿಕ್ಕಿದಾಗ ಪ್ರೊಡ್ಯೂಸರ್ನ ಡೈರೆಕ್ಟರ್ ಉಳಿಸ್ಬೇಕು. ಒಂದು ಸಿನಿಮಾ ಸಕ್ಸಸ್ ಆಯಿತು ಒಬ್ಬ ಡೈರೆಕ್ಟರ್ಗೆ ಅಂತಂದ್ರೆ ಅವ್ರ ಜೀವನನ ಎಲ್ಲೋ ಹೋಗುತ್ತೆ. ಅದರಿಂದ ಬೇರೆಯವರ ದುಡ್ಡಲ್ಲಿ ನಾವು ಪ್ರಾಡಕ್ಟ್ ಇದನ್ನ ಡೈರೆಕ್ಷನ್ ಮಾಡಬೇಕಾದ್ರೆ ನಮಗೆ 100 ಕಣ್ಣಿರ್ಬೇಕು. ಯಾಕೆಂದ್ರೆ ನಾನು ಸಿನಿಮಾ ನಾನು ತುಂಬ ಹತ್ತಿರದಿಂದ ನೋಡಿರೋವಂಥ, ತುಂಬ ಅಂದರೆ ತುಂಬ ಹತ್ತಿರದಿಂದ ನೋಡಿರೋವಂಥ. ಅದರಿಂದ ಬನ್ನಿ shashikumar, ನೋಡಿ ನಿಮಗೆ ಗೊತ್ತಿಲ್ಲದೇ ನಿಮ್ಮ ಮಗನ ಫಿಲಮ್ ಇದು ಮಾಡೋಕೆ ನಾನೇ ಬಂದಿದ್ದೀವಿ.
ಸುಪ್ರೀಂ ಹೀರೋ shashikumar ಸರ್ ಅವ್ರನ್ನ ಹಾಗೆ ವೇದಿಕೆಗೆ ಬರ್ಮಾಡ್ಕೊಳ್ಳೋಣ.
shashikumar ಅವರು ಕೂಡ ಎಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತೀನಿ ನಾನು. ಒಬ್ಬ ದೊಡ್ಡ ನಟನ ಮಗನಾಗಿ, ಗೊತ್ತಾಯ್ತಾ, shashikumar ಮಗನಿಗೆ shashikumar ಗಿಂತ ಸಕ್ಸಸ್ ಆಗಬೇಕು ನೀವು.
ಯಾಕೆ ಅಂತ ಅಂದ್ರೆ ಈ ಚಾರ್ಮಿಂಗ್ ಹೀರೋ ಅಂದ್ರೆ ನಿಮ್ಮಪ್ಪ ನಮಗೆಲ್ಲ ಒಂಥರ ಆದರ್ಶ ಅವತ್ತೊಂದು ದಿವಸ, ಗೊತ್ತಾಯ್ತಾ? ಹಾಗೆ ನಾವು ರಾಜಕೀಯದಲ್ಲೂ ಕೂಡ ನಾವು ಬಹಳ ಸ್ನೇಹಿತರುಗಳು. ಹಂಗಾಗಿ ಸೊ ಅಟ್ ಎನಿ ಕಾಸ್ಟು ಈ ಸಿನಿಮಾ ಸಕ್ಸಸ್ ಆಗಿ ನಿಮ್ಮ ಅಪ್ಪನಿಗೆ ಏನಾದರೂ ನೀನು ನೆಮ್ಮದಿ ಕೊಡಬೇಕು ಅಂತ ಅಂತಂದ್ರೆ ನೀನು ಚೆನ್ನಾಗಿ ಹೀರೋ ಆಗಿ ಸಕ್ಸಸ್ ಆಗ್ಬೇಕು ನೀನು, ಭಾಳ ಇಂಪಾರ್ಟೆಂಟ್ ಅದು. ಅದರಿಂದ ಅದಾಗಲಿ. ಸೊ ಬೆಸ್ಟ್ ವಿಶಸ್ ನಮ್ಮ ಕಡೆಯಿಂದ ಎಲ್ಲ ಥರ ಸಹಕಾರ, ನಿಮ್ಗೆ ಯಾವಾಗ ಕರೆದ್ರು ನಾವು ಜೊತೆಲಿ ಇರ್ತೀವಿ, ಗೊತ್ತಾಯ್ತಾ? ಸೊ ಅದರಿಂದ ಒಳ್ಳೇದಾಗಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.